ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Sanju Ckm. ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿರುವಂತ ಮಾಹಿತಿ ಬಂದ್ಬಿಟ್ಟು Kubota tractor fifty five H tractor ನ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಪ್ಪಾ ಅಂದ್ರೆ ಇವತ್ತು ಜಪಾನ್ ಟೆಕ್ನಾಲಜಿ ಆಗಿರೋದ್ರಿಂದ ಈ ಗಾಡಿಲಿ ಏನೇನ್ ಫ್ಯೂಚರ್ ಕೊಟ್ಟಿದ್ದಾರೆ ಮತ್ತೆ ಏನೇನ್ ಟೆಕ್ನಾಲಜಿನ ಕೊಟ್ಟಿದ್ದಾರೆ, ರೈತರಿಗೆ ಏನೇನು ಉಪಯೋಗ ಆಗುತ್ತೆ ಈ ಒಂದು ಟೆಕ್ನಾಲಜಿನ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಏನಪ್ಪಾ ಅಂದ್ರೆ ಇದರಲ್ಲಿ ಎಚ್ ಪಿ ಮತ್ತೆ ಸಿ ಸಿ ಓವರ್ ಆಲ್ ಆಗಿ ಏನೇನು ಕೊಟ್ಟಿದ್ದಾರೆ ಈ ಗಾಡಿಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕೆಂದ್ರೆ ನಾವು ಟ್ರಾಕ್ಟರ್ನ ತಗೋಬೇಕಾದ್ರೆ ನಮಗೆ ಬೇಸಾಯ ಮಾಡ್ಬೇಕಂದ್ರೆ ಆ ಕೆಲವೊಂದು ಫ್ಯೂಚರ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ. ಮೊದಲನೇ ಫ್ಯೂಚರ್ ಬಂದ್ಬಿಟ್ಟು ಸ್ನೇಹಿತರೆ, ಈ ಗಾಡಿಯಲ್ಲಿ ಬೆವಲ್ ಗೇರ್ ಅಂತ ಒಂದು ಸಿಸ್ಟಮ್ ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇ- ಇದು ಬೆವಲ್ ಗೇರ್ ಸಿಸ್ಟಮ್. ಇದರಲ್ಲಿ ನಮಗೆ ಏನ್ ಉಪಯೋಗ ಆಗುತ್ತೆ ಅಂದ್ರೆ ಸ್ನೇಹಿತರೆ, ಫುಲ್ ನೋಡಿ ನೈಂಟಿ ಡಿಗ್ರಿಲಿ ಗಾಡಿ ಟರ್ನಿಂಗ್ ಆಗಿದೆ. ಈ ತರ ಆಗೋದ್ರಿಂದ ನಾವು ಬೇಸಾಯ ಮಾಡ್ಬೇಕಾದ್ರೆ ನಮ್ಮ ಒಂದು ಟ್ರಾಕ್ಟರ್ ಈಸಿಯಾಗಿ ಟರ್ನಿಂಗ್ ಆಗುತ್ತೆ. ಬೇಸಾಯದಲ್ಲಿ ಚಿಕ್ಕ ಚಿಕ್ಕ ಗದ್ದೆ ಇದ್ರೂ ಕೂಡ ಈಸಿಯಾಗಿ ಕಟ್ ಆಗುತ್ತೆ. ಆ ನೇಗಿಲೆತ್ತು ಅವ ಅವಶ್ಯಕತೆನೇ ಇರೋದಿಲ್ಲ. ಆ ಒಂದು ಸಿಸ್ಟಮ್ ನ ಬೇವಲ್ ಗೇರ್ ಸಿಸ್ಟಮ್ ಅಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತೆ ಫುಲ್ ಸೀಲ್ಡ್ ಆಗಿರೋದ್ರಿಂದ ಯಾವುದೇ ರೀತಿ ನಮಗೆ ಜೇಂಟ್ ಆಗ್ಲಿ ಏನಾಗ್ಲಿ ಕಾಣೋದಿಲ್ಲ, ಜೇಂಟ್ಗಳಾಗ್ಲಿ ಏನಾಗ್ಲಿ ಕಾಣೋದಿಲ್ಲ. ಮತ್ತೆ ಇದ್ರೊಳಗೆ ಮಣ್ಣು ಹೋಗೋದಾಗ್ಲಿ ಮತ್ತೆ ಸೀಲ್ ಡ್ಯಾಮೇಜ್ ಆಗೋದಾಗ್ಲಿ ಯಾವುದೇ ಯಾವುದೇ ರೀತಿ ಇರೋದಿಲ್ಲ. ಫುಲ್ ಸೀಲ್ಡ್ ಆಗಿರೋದ್ರಿಂದ ನಮಗೆ ಲಾಂಗ್ ಲೈಫ್ ಬರುತ್ತೆ ಈ ಒಂದು ಬೆವಲ್ ಗೇರ್ ಸಿಸ್ಟಮ್. ಹಾಗಾಗಿ ಈ- ಈ ಒಂದು ಸಿಸ್ಟಮ್ ನಮಗೆ ಉಪಯೋಗ ಆಗಿದೆ ಸ್ನೇಹಿತರೆ. ಇನ್ನ ಡಬಲ್ ಫ್ಲವರ್ ಪವರ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಪಂಪ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ. ಈ ಡಬಲ್ ಪಂಪ್ ಇರೋದ್ರಿಂದ ನಮಗೆ ಈಸಿಯಾಗಿ ಟರ್ನಿಂಗ್ ಆಗುತ್ತೆ, ಯಾವುದೇ ರೀತಿ ಟೈಟ್ ಇರೋದಿಲ್ಲ ಸ್ಟೇರಿಂಗ್, ಈಸಿಯಾಗಿ ಟರ್ನಿಂಗ್ ಆಗುತ್ತೆ. ಇನ್ನು ಸ್ನೇಹಿತರೆ, ಈ ಗಾಡಿಲಿ ಬಂದ್ಬಿಟ್ಟು ಆ ಲಿಕ್ವಿಡ್ ಕೂಲೆಂಟ್ ನ ಕೊಟ್ಟಿದ್ದಾರೆ. ಈ ಗಾಡಿಯಲ್ಲಿ ಲಿಕ್ವಿಡ್ ಕೂಲೆಂಟ್ ಕೊಡೋದ್ರಿಂದ ನಮಗೆ ಯಾವುದೇ ರೀತಿ ನಮಗೆ ಏನಾದ್ರು ಲಿಕ್ವಿಡ್ ಖಾಲಿ ಆಯ್ತು ಅಂದ್ರೆ ಆ, ನೀರ್ ನೀರ್ನ ಉಪಯೋಗಿಸಂಗಿಲ್ಲ, ಲಿಕ್ವಿಡ್ನೇ ಹಾಕ್ಬೇಕು, ನೀರ್ನ ಉಪಯೋಗಿಸಂಗಿಲ್ಲ. ಇಲ್ಲಾಂದ್ರೆ ನಮ್ಮ ರೇಡಿಯೇಟರ್ ಹಾಳಾಗುತ್ತೆ ಸ್ನೇಹಿತರೆ. ಆ, ಇದೊಂದು ಫ್ಯೂಚರ್ ಲಿಕ್ವಿಡ್ ಕೂಲೆಂಟ್ ಕೊಟ್ಟಿದ್ದಾರೆ. ಮತ್ತೆ ಡ್ರೈ ಏರ್ ಫಿಲ್ಟರ್ ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾಕೆಂದ್ರೆ ನಾವು ಡ್ರೈ ಏರ್ ಫಿಲ್ಟರ್ ನ ಅವಾಗ ಅವಾಗ ಕ್ಲೀನ್ ಮಾಡ್ಕೊಳಕ್ಕೋಸ್ಕರ ಒಂದು ಡ್ರೈ ಏರ್ ಫಿಲ್ಟರ್ ನ ಕೊಟ್ಟಿದ್ದಾರೆ. ನಾವು ಧೂಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಧೂಳು ಬಂದು ಈ ಒಂದು ಏರ್ ಫಿಲ್ಟರ್ ಇರುತ್ತೆ. ಏರ್ ಫಿಲ್ಟರ್ ನ ಅವಾಗ ಅವಾಗ ಕ್ಲೀನ್ ಮಾಡ್ಕೋಬೇಕು, ನಮ್ಮ ಇಂಜಿನ್ ಸೇಫ್ ಆಗಿರ್ಬೇಕು ಅಂತೇಳಿ ಈ ಒಂದು ಡ್ರೈ ಏರ್ ಫಿಲ್ಟರ್ ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದರಲ್ಲಿ ನಮ್ಮ ಒಂದು ಸಿ ಸಿ ಬಂದ್ಬಿಟ್ಟು ಈ ಒಂದು ಇಂಜಿನ್ ಅಲ್ಲಿ ಎರಡ್ ಸಾವಿರದ ನಾನೂರ ಮೂವತ್ನಾಲ್ಕು ಸಿ ಸಿಗಳು ಬರ್ತವೆ. ಫೋರ್ ಸಿಲಿಂಡರ್ ಇಂಜಿನ್ ಸ್ನೇಹಿತರೆ. ಎರಡ್ ಸಾವಿರದ ನಾನೂರ ಮೂವತ್ತಕ್ಕೆ ಮೂವತ್ನಾಲ್ಕು ಸಿ ಸಿಗೆ ಟರ್ಬೋ ಕೊಟ್ಟಿದ್ದಾರೆ. ಟರ್ಬೋದಿಂದ ನಮ್ಮ ಸಿ ಸಿ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ಇದರಲ್ಲಿ ನಮಗೆ ಫೋರ್ ವಾಲ್ ಸಿಸ್ಟಮ್ ಪಂಪ್ ಬರುತ್ತೆ, ಫೋರ್ ವಾಲ್ ಸಿಸ್ಟಮ್ ಪಂಪ್ ಬರುತ್ತೆ. ಕುಬೋಟೋ ಟೆಕ್ನಾಲಜಿ ಆಗಿರೋದ್ರಿಂದ ಸಿಸ್ಟಮ್ ಪಂಪ್ ನಮಗೆ ಚೇಂಜ್ ಬರುತ್ತೆ. ಇದರಲ್ಲಿ ಆ ಬೇರೆ ಗಾಡಿಗಳಲ್ಲಿ ಡೀಸೆಲ್ ಖಾಲಿ ಆದ್ರೆ ಪಂಪ್ ಹೊಡೆಯೋ ಸಿಸ್ಟಮ್ ಬರುತ್ತೆ. ಆದ್ರೆ ಈ ಗಾಡಿಯಲ್ಲಿ ಪಂಪ್ ಹೊಡೆಯೋ ಸಿಸ್ಟಮ್ ಬರೋದಿಲ್ಲ. ಈ ತರ ವಾಲ್ ಸಿಸ್ಟಮ್ ಇರುತ್ತೆ. ನಮ್ಮ ಟ್ರಾಕ್ಟರ್ ಅಲ್ಲಿ ಡೀಸೆಲ್ ಖಾಲಿ ಆದಾಗ ಈ ಒಂದು ವಾಲ್ನ ನಮ್ಮ ಟ್ರಾಕ್ಟರ್ ಕಡೆಗೆ ಲ- ಈ ತ- ಈ ಕಡೆಗೆ ಲೂಸ್ ಮಾಡ್ಕೊಂಡು ಡೀಸೆಲ್ನ ಹಾಕ್ಬಿಟ್ಟು ಒಂದು ಐ ಐದ್ ಸೆಕೆಂಡ್ ಹದಿನೈದು ಸೆಕೆಂಡ್ಗೆ ಗಾಡಿ ನಾರ್ಮಲ್ ಸೌಂಡಿಗೆ ಬರುತ್ತೆ. ಅದಾದ್ಮೇಲೆ ಸ್ನೇಹಿತರೆ, ಈ ಒಂದು ವಾಲ್ನ ಮತ್ತೆ ನಾವು ಪುನಃ ಟೈಟ್ ಮಾಡ್ಕೋಬೇಕು. ಆ ಸ್ನೇಹಿತರೆ, ಇನ್ನ ಈ ಒಂದು ಇಂಜಿನ್ ಅಲ್ಲಿ ನಮ್ಮ ಒಂದು ಬ್ಯಾಲೆನ್ಸರ್ ಶಾಫ್ಟ್ ಅನ್ನೋ ಒಂದು ಟೆಕ್ನಾಲಜಿನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಏನ್ ನಮಗೆ ಉಪಯೋಗ ಆಗುತ್ತೆ ಅಂದ್ರೆ ಗಾಡಿ ಸ್- ಕಡೆ ಸೌಂಡ್ ಕಮ್ಮಿ ಬರುತ್ತೆ, ಇಂಜಿನ್ ಸೌಂಡ್ ಮತ್ತೆ ಸ- ಕ- ಕಮ್ಮಿ ಬರುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ನಮಗೆ ವೈಬ್ರೇಷನ್ ಇರೋದಿಲ್ಲ ಈ ಒಂದು ಇಂಜಿನ್. ಯಾವುದೇ ಕೆಲಸ ಮಾಡಬೇಕಾದ್ರೆ ನಮಗೆ ವೈಬ್ರೇಟ್ ಆಗೋದು, ಮೈ ಕೈ ನೋವಾಗೋದು ಆ ತರ ಏನು ಇರೋದಿಲ್ಲ ಸ್ನೇಹಿತರೆ. ಆ, ಅದೊಂದು ಫ್ಯೂಚರ್ ಕೊಟ್ಟಿದ್ದಾರೆ ಇದರಲ್ಲಿ. ಇನ್ನ ಸ್ನೇಹಿತರೆ, ಇದರಲ್ಲಿ ಡ್ಯುಯಲ್ ಕ್ಲಚ್ ಬರುತ್ತೆ. ಡ್ಯುಯಲ್ ಕ್ಲಚ್ ಬಂದ್ರೆ ಲಾಂಗ್ ಫೈವ್ ಪಿನ್ ಕ್ಲಚ್ ನ ಕೊಟ್ಟಿದ್ದಾರೆ. ಇದರಿಂದ ನಮಗೆ ಏನಾಗುತ್ತೆ ಅಂದ್ರೆ ಲಾಂಗ್ ಟೈಮ್ ಬರುತ್ತೆ. ಅಂದ್ರೆ ಎರಡ್ ಸಾವಿರ ಮೂರ್ ಸಾವಿರ ಗಂಟೆಗೆ ಕ್ಲಚ್ ಹೋಗಲ್ಲ, ತುಂಬಾ ದಿನ ಲೈಫ್ ಬರುತ್ತೆ. ಅದಲ್ಲದೆ ನಮಗೆ ಗೇರ್ ಬಾಕ್ಸ್ ನೋಡಿದ್ರೆ ಸ್ನೇಹಿತರೆ, ಸಿಂಕ್ರೋಮ್ಯಾಕ್ಸ್ ಗೇರ್ ನ ಕೊಟ್ಟಿದ್ದಾರೆ. ಸಿಂಕ್ರೋಮ್ಯಾಕ್ಸ್ ಏನ ಏನಕ್ಕಪ್ಪ ಉಪಯೋಗ ಅಂದ್ರೆ ಸ್ನೇಹಿತರೆ, ಸಿಂಕ್ರೋಮ್ಯಾಕ್ಸ್ ಅಲ್ಲಿ ನಮಗೆ ಈಸಿಯಾಗಿ ಗೇರ್ ಬೀಳುತ್ತೆ, ಯಾವುದೇ ರೀತಿ ಸೌಂಡ್ ಬರಲ್ಲ ಗೇರ್ ಬಾಕ್ಸ್. ಈಗ ನಾವು ಒಪ್ಪಲ್ಲಿ ಲೋಡಿಂಗ್ ತಗೋಬೇಕಾದ್ರೆ ಆ, ಗಾಡಿನ ಸ್ಲೋ ಮಾಡಿ ಗೇರ್ನ ಹಾಕುವಂತ ಅವಶ್ಯಕತೆ ಇಲ್ಲ. ಟಾಪ್ ಗೇರ್ ಇಂದ ತೆಗೆದು ನೀವು ಫಸ್ಟ್ ಗೇರ್ ಹಾಕಿದ್ರು ಕೂಡ ಸೌಂಡ್ ಬರಲ್ಲ ಗೇರ್. ಆ ತರ ಒಂದು ಸಿಂಕ್ರೋಮ್ಯಾಕ್ಸ್ ಗೇರ್ನ ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ನಾವು ಈಗ ಅಪ್ಪಲ್ಲಿ ಹೋಗ್ತಾ ಇರ್ತೇವೆ, ಗಾ- ಗಾಡಿ ಆಟೋಮೆಟಿಕಲಿ ಮೋಷನ್ ಕಟ್ ಆಗುತ್ತೆ. ಅವಾಗ ಏನ್ ಮಾಡ್ಬೇಕು, ಗಾಡಿ ಮತ್ತೆ ಸ್ಲೋ ಮಾಡಿ ನಾವು ಗೇರ್ ಹಾಕ್ಬೇಕು. ಈ ಗಾಡಿಲಿ ಆ ತರ ಇರೋದಿಲ್ಲ, ಹೋಗ್ತಾ ಹೋಗ್ತಾರೆ ನಾವು ಗೇರ್ನ ಕೊಡ್ಬೋದು. ಆದ್ರಿಂದ ಮತ್ತೆ ದಮ್ ತಾನುತ್ತೆ ಗಾಡಿ ಸ್ನೇಹಿತರೆ. ಇದರಲ್ಲಿ ಅಂದ್ರೆ ಈಗ ಗೇರ್ಗಳು ನೋಡೋದಾದ್ರೆ ನಾವು ಎಂಟು ಫಾರ್ವರ್ಡ್ ಬರುತ್ತೆ, ನಾಲ್ಕು ರಿವರ್ಸ್ ಗೇರ್ ಬರುತ್ತೆ. I gear ನಾಲ್ಕು ಗೇರ್ ಹೊಡಿಬೋದು ನಾವು, ರ- ಮತ್ತೆ ಎಲ್ ಗೇರ್ ಅಲ್ಲಿ ನಾಲ್ಕು ಗೇರ್ನ ಯೂಸ್ ಮಾಡ್ಬೋದು, ಮತ್ತೆ ರಿವರ್ಸ್ ಗೇರ್ ಅಲ್ಲಿ ನಾಲ್ಕು ಗೇರ್ ಅಲ್ಲಿ ನಾವು ರಿವರ್ಸ್ ನ ತೆಗಿಬೋದು. ಪಿ ಟಿ ಪವರ್ ನೋಡೋದಾದ್ರೆ ನಲವತ್ತಾರು ಎಚ್ ಪಿ ಪವರ್ ಬರುತ್ತೆ ಪಿ ಟಿ. ನೀವು ಯಾವುದೇ ಲೋಡ್ ಇದ್ರು ಕೂಡ ಪಿ ಟಿ ಒ ತಿರ್ಗಿಸಿ ಬಿಸಾಗುತ್ತೆ. ಇದರಲ್ಲಿ ಎರಡು ಶಿಫ್ಟ್ ಬರುತ್ತೆ, ಒಂದು ಸೆವೆನ್ ಫಿಫ್ಟಿ ಗೇರ್ ಗೇರ್ ಬರುತ್ತೆ, ಮತ್ತೆ ಫೈವ್ ಫಾರ್ಟಿ ಒಂದು ಗೇರ್ ಬರುತ್ತೆ. ನಾವು ಜಾಸ್ತಿ ಯೂಸ್ ಮಾಡೋದು ಸೆವೆನ್ ಫಿಫ್ಟಿಲಿ, ಫೈವ್ ಫಾರ್ಟಿಲಿ ಯೂಸ್ ಮಾಡಲ್ಲ. ಸೆವೆನ್ ಫಿಫ್ಟಿಲಿ ಚೆನ್ನಾಗಿ ವರ್ಕ್ ಮಾಡುತ್ತೆ ಸ್ಪೀಡಾಗಿ ಸ್ನೇಹಿತರೆ. ಇದರಲ್ಲಿ ನಮಗೆ ಗೇರ್ ಬಾಕ್ಸ್ ಆಯಿಲ್ ಬಂದ್ಬಿಟ್ಟು ಆ, ನಲವತ್ತೈದು ಲೀಟರ್ ಆಯಿಲ್ ಹಿಡಿಯುತ್ತೆ. ಇನ್ನ ಇದರ ಒಂದು ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟು ಸ್ನೇಹಿತರೆ, ನಮ್ಮ ಒಂದು ಟ್ರ್ಯಾಕ್ಟರ್ ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟು ಆ, ಸಾವಿರದ ಎಂಟುನೂರಿಂದ ಎರಡ್ ಸಾವಿರದ ನೂರು ಕೆಜಿನ ಎತ್ತುವ ಸಾಮರ್ಥ್ಯವನ್ನ ಕೊಟ್ಟಿದ್ದಾರೆ ಇದರಲ್ಲಿ. ಇದರಲ್ಲಿ ನಿಮಗೆ ಯಾವುದೇ ಇಂಪ್ಲಿಮೆಂಟ್ಸ್ ಹಾಕಿ ಎರಡ್ ಸಾವಿರದ ಎರಡ್ ಸಾವಿರದ ನೂರು ತನಕ ಯಾವುದೇ ಇಂಪ್ಲಿಮೆಂಟ್ಸ್ ಹಾಕಿದ್ರು ಕೂಡ ನಿಮಗೆ ಎತ್ತಿ ಹಿಡಿಯುವಂತ ಸಾಮರ್ಥ್ಯ ಇದರಲ್ಲಿ ಕೊಟ್ಟಿದ್ದಾರೆ. ಇನ್ನ ನಮ್ಮ ಗಾಡಿ ಓವರ್ ಆಲ್ ತೂಕ ಬಂದ್ಬಿಟ್ಟು ಸ್ನೇಹಿತರೆ, ಗಾಡಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ವೆಯ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ನಾವು ಟ್ರ್ಯಾಕ್ಟರ್ ಅಲ್ಲಿ ಬೇಸಾಯ ಮಾಡ್ಬೇಕಂದ್ರೆ ಸ್ಲಿಪೇಜ್ ಆಗ್ಬಾರ್ದು ಅಂದ್ರೆ ಗಾಡಿಯ ಲೋಡ್ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಟೋಟಲ್ ಗಾಡಿಯ ವೆಯ್ಟ್ ಬಂದ್ಬಿಟ್ಟು ಎರಡ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು ಕೆಜಿ ಬರುತ್ತೆ ಸ್ನೇಹಿತರೆ, ಈ ಒಂದು ಗಾಡಿಯ ವೆಯ್ಟ್. ಸ್ನೇಹಿತರೆ, ಇವಾಗ ಆ, ನಮ್ಮ ಒಂದು ಟ್ರ್ಯಾಕ್ಟರ್ ಅಲ್ಲಿ ಈ ಒಂದು ಆಕ್ಸೆಲ್ ನ ಗೇರ್ ಬಾಕ್ಸ್ ಆಯಿಲ್ ಬಂದ್ಬಿಟ್ಟು ಏಳುವರೆ ಲೀಟರ್ ಹಿಡಿಯುತ್ತೆ. ಇದನ್ನ ನಮ್ಮ ಶೋರೂಮ್ ಅಲ್ಲಿ ನಮಗೆ ಸಾವಿರ ಗಂಟೆಗೆ ಚೇಂಜ್ ಮಾಡಕ್ ಕೊಡ್ತಾರೆ. ಯಾಕೆಂದ್ರೆ ಗಾಡಿ ಕಾಗ್ಗಳಾಗಿರ್ಬೋದು, ಗೇರ್ಗಳಾಗಿರ್ಬೋದು ಸೇಫ್ ಆಗಿರ್ಬೇಕು ಅಂದ್ರೆ ಸಾವಿರ ಗಂಟೆಗೆ ಚೇಂಜ್ ಮಾಡ್ಬೇಕು ಅಂತ ಕೊಟ್ಟಿರ್ತಾರೆ ಸ್ನೇಹಿತರೆ. ನನ್ನ ಗಾಡಿ ಒಂದು ಆಯಿಲ್ ಸರ್ವಿಸ್ ಬಂದ್ಬಿಟ್ಟು ಇಂಜಿನ್ ಆಯಿಲ್ ಬಂದ್ಬಿಟ್ಟು ಏಳುವರೆ ಲೀಟರ್ ಇರುತ್ತೆ. ಇದರಲ್ಲಿ ನಮಗೆ ಆ, ಮುಂಚೆ ಎಲ್ಲ ಎರಡ್ ಸಾವಿರದ ಏಳ್ನೂರಕ್ಕೆ ಆಯಿಲ್ ಸರ್ವಿಸ್ ಆಗ್ತಿತ್ತು. ಈಗ ಮೂರ್ ಸಾವಿರದ ಏಳ್ನೂರು ತನಕ ಹತ್ತತ್ರ ನಾಲ್ಕು ಸಾವಿರ ಹತ್ತತ್ರ ಆಯಿಲ್ ಆಯಿಲ್ ಸರ್ವಿಸ್ ಚಾರ್ಜ್ ಆಗ್ತಿದೆ. ಇದರಲ್ಲಿ ಸ್ನೇಹಿತರೆ ಏನೇನು ಚೇಂಜ್ ಆಗುತ್ತೆ ಅಂದ್ರೆ ಏಳು ಲೀಟರ್ ಆಯಿಲ್ ಹಾಕ್ತಾರೆ, ಮತ್ತೆ ಎರಡು ಡೀಸೆಲ್ ಫಿಲ್ಟರ್ನ ಚೇಂಜ್ ಮಾಡ್ತಾರೆ, ಮತ್ತೆ ಆಯಿಲ್ ಫಿಲ್ಟರ್ ಒಂದು ಚೇಂಜ್ ಮಾಡ್ತಾರೆ. ಇನ್ನು ಇದರಲ್ಲಿ ವಾಟರ್ ಸಪರೇಟ್ ಆಗಿರುತ್ತೆ. ಅಂದ್ರೆ ನಾವು ಡೀಸೆಲ್ನ ಹಾಕ್ಬೇಕಾದ್ರೆ ನೀರಿನ ಅಂಶ ಮತ್ತೆ ಮಳೆ ಬಂದಾಗ ನೀರಿನ ಅಂಶ ಬಂದು ಇಲ್ಲಿ ಟ್ಯಾಂಕ್ ಒಳಗಿದ್ದಾಗ ಇದರಲ್ಲಿ ಬಂದು ನಮಗೆ ನೀರು ಸಪ್ರೇಟ್ ಮತ್ತೆ ಅದರಲ್ಲಿ ಕಸ ಸಪ್ರೇಟ್ ಆಗಿರುತ್ತೆ. ಇದನ್ನ ನಾವು ಕೂಡ ಅವಾಗ ಕ್ಲೀನ್ ಮಾಡ್ಕೊಂತ ಇರ್ಬೇಕು, ಮತ್ತೆ ಶೋರೂಮ್ ಅಲ್ಲೂ ಕೂಡ ಕ್ಲೀನ್ ಮಾಡ್ತಾರೆ. ನೀವು ಕೂಡ ಇದನ್ನ ಕ್ಲೀನ್ ಮಾಡ್ಕೊಂಡ್ರೆ ನಮ್ಮ ಒಂದು ಪಂಪು ಇದು ಚೆನ್ನಾಗಿರುತ್ತೆ. Sir, fuel tank litre oil diesel ಹಿಡಿಯುವಂತ litre ಬಂದ್ಬಿಟ್ಟು ಅರವತ್ತೈದು ಲೀಟರ್ ಡೀಸೆಲ್ನ ಹಿಡಿಯುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನನ್ನ ಒಂದು ವಿಡಿಯೋನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಇನ್ನೂ ಆ, ಹೊಸ ಹೊಸ ವಿಡಿಯೋಗಳು ಟ್ರ್ಯಾಕ್ಟರ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಫೋರ್ ವೀಲ್ ಡ್ರೈವ್ ಟ್ರ್ಯಾಕ್ಟರ್ಗಳ ಬಗ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ.